ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ಚಿಕ್ಕ ಇವಾಗಂತೂ ಚಿಕ್ಕಮಂಗ್ಳೂರಲ್ಲಿ ತುಂಬಾ ಮಳೆ ಚಳಿ ಇದೆ. ಸೊ ಸಂಜೆ ಟೈಮು ಚಳಿಗೆ ಏನಾದರೂ ತಿನ್ಬೇಕು ಅನ್ನಿಸ್ತಾ ಇರುತ್ತೆ. ಸೊ ನಾನು ಅಷ್ಟೇ ಗೋಲಿ ಬಜ್ಜಿನ ಮಾಡೋಣ ನೋಡೋಣ ಯಾವ ರೀತಿ ಬರುತ್ತೆ ಅಂದ್ಬಿಟ್ಟು ಟ್ರೈ ಮಾಡಿದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂತು ಗೋಲಿ ಬಜ್ಜಿ. ಈವ್ನಿಂಗ್ ಸ್ನ್ಯಾಕ್ಸಿಗಂತೂ ತುಂಬಾ ಚೆನ್ನಾಗಿ ಅನ್ನಿಸ್ತು. ಸೊ ಅದನ್ನೆಲ್ಲ ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಮಾರ್ನಿಂಗ್ ಟಿಫನ್ಗೆ ಸೌತೆಕಾಯಿಲಿ ರೊಟ್ಟಿನ ಮಾಡಿದ್ದೆ, ಅದೂ ಅಷ್ಟೇ ತುಂಬಾ ಚೆನ್ನಾಗಿ ಬಂತು. ಅದ್ರ ಫ್ಲೇವರ್ ಎಷ್ಟು ಚೆನ್ನಾಗಿತ್ತು ಅಂದರೆ ಬೆಳಗ್ಗೆಯಿಂದ ಸಂಜೆ ತನಕ ಮನೆ ತುಂಬ ಅದೇ ಸ್ಮೆಲ್ ಬರ್ತಿತ್ತು. ಸೊ ಅದನ್ನೆಲ್ಲ ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome to Swikrruthi. ಇವಾಗಂತೂ ಚಿಕ್ಕಮಂಗ್ಳೂರಲ್ಲಿ ತುಂಬಾ ಮಳೆ ಬರ್ತಿದೆ, ಹಾಗೆ ಚಳಿ ಬೇರೆ. ಕೆಲಸ ಏನು ಮಾಡಬೇಕಾ ಅನ್ನಿಸ್ಲಿಲ್ಲ ಅಂದರೂ ಸಂಜೆ ಟೈಮ್ಗೆ ಹೊಟ್ಟೆ ಹಶುವಂತೂ ಆಗುತ್ತೆ. ಸೊ ಹಾಗಾಗಿ ಗೋಲಿ ಬಜ್ಜಿ ಮಾಡೋಣ ಅಂದ್ಕೊಂಡೆ. ಮೊದಲಿಗೆ ಒಂದು ಬೌಲಿಗೆ ಒಂದೆರಡು ಸ್ಪೂನಷ್ಟು ಮೊಸರನ್ನ ಹಾಕ್ಕೋತಾ ಇದ್ದೀನಿ, ದೊಡ್ಡ ಸ್ಪೂನಲ್ಲೇ. ಸೊ ಅದನ್ನು ಸ್ವಲ್ಪ ಗಂಟಿಲ್ಲದಾಗೆ ವಿಸ್ಕ್ ಮಾಡಬೇಕು. ಸೊ ಅದೆಲ್ಲ ಸ್ವಲ್ಪ ಗಂಟೆಲ್ಲ ಬಿಟ್ಕೊಂಡ್ಮೇಲೆ ಒಂದು ಬಟ್ಲಿನಷ್ಟು ಮೈದಾ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ. ಸೊ ಮೊಸರು ಅಷ್ಟೇ ಸಾಕು, ಅದು ನೆನೆಯುವಷ್ಟು ಮೊಸರೇನು ಹಾಕ್ಬೇಕಂತ ಏನಿಲ್ಲ. ಜಾಸ್ತಿ ಮೊಸರನ್ನ ಹಾಕಿದ್ರೆ ತುಂಬ ಹುಳಿ ಅನಿಸುತ್ತೆ. ಸೊ ಹಾಗಾಗಿ ಅದನ್ನು ನೀಟಾಗಿ ಕಲಿಸ್ಬಿಟ್ಟು ಸ್ವಲ್ಪ ಗಟ್ಟಿ ಅನ್ನಿಸ್ತು, ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕ್ಬಿಟ್ಟು ಮತ್ತು ಒಂದು ಬಟ್ಲಿನಷ್ಟು ನೀರನ್ನ ಹಾಕಿ ನೀಟಾಗಿ ಕಲಿಸ್ಬೇಕು. ಗಂಟು ಆಗದ ರೀತಿ ನೀಟಾಗಿ ಸ್ಪೂನಲ್ಲೇ ಕಲಸಿ ಇಡ್ತಿದ್ದೀನಿ. ಸೊ ಇದನ್ನು ಕಲಿಸ್ಬಿಟ್ಟು ಒನ್ ಅವರ್ ತನಕ ಬಿಡಬೇಕು. ನಿಜವಾಗ್ಲೂ ಗೋಲಿ ಬಜ್ಜಿ ಅಂತೂ ತುಂಬ ಚೆನ್ನಾಗಿಯೇ ಬಂತು. ನಿಜವಾಗ್ಲೂ ನಾನೇ ಮಾಡೋದನ್ನ ಅಂತ ಅನ್ನಿಸ್ತು, ಅಷ್ಟು ನೀಟಾಗಿ ಬಂತು. ಮೊದಲೆಲ್ಲ ಇವನ್ನೆಲ್ಲ ಹೋಟೆಲ್ಗಳಲ್ಲಿ ತಿಂತಾಯಿದ್ವಿ, ಬಟ್ ಇವಾಗಂತೂ ಮನೇಲೇ ಮಾಡ್ಕೊಂಡು ತಿಂತಿದ್ದೀವಿ. ತುಂಬಾ ಖುಷಿ ಅನಿಸುತ್ತೆ. ಸೊ ಈ ರೀತಿ ನಿಧಾನಕ್ಕೆ ಬೋಂಡ ಹಿಟ್ಟು ಕಲಿಸ್ತೀವಲ್ವ, ಅದೇ ಅದಕ್ಕೆ ಬಂದಿರಬೇಕು. ಸೊ ಆ ರೀತಿ ಗಂಟಿಲ್ಲದ ರೀತಿ ಕಲಿಸ್ಬಿಟ್ಟು ಒನ್ ಅವರು ಅದನ್ನ ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಸೊ ಅಷ್ಟರಲ್ಲಿ ಅದಕ್ಕೆ ಹಾಕ್ ಗೋಲಿ ಬಜ್ಜಿಗೆ ಹಾಕೋದಕ್ಕೆ ಚಿಕ್ಕ ಚಿಕ್ಕದಾಗಿ ಕಾಯಿ ಮತ್ತು ಕರಿಬೇವು ಮತ್ತು ಒಂದು ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಶುಂಠಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಸೋಡಾ ಪುಡಿ, ಅಡುಗೆ ಸೋಡಾ ಇರುತ್ತಲ್ಲ ಅದು, ಮತ್ತು ಒಂದು ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೋತಾ ಇದ್ದೀನಿ. ಸೊ ಇವನ್ನೆಲ್ಲ ಹಾಕ್ಬಿಟ್ಟು ನೀಟಾಗಿ ಕಲಿಸ್ಬೇಕು. ಸೊ ಇವನ್ನೆಲ್ಲ ಹಾಕಿ ತುಂಬ ಹೊತ್ತು ಬಿಡಬೇಕಂತ ಏನಿಲ್ಲ, ಹಿಟ್ಟನ್ನು ಮೊಸರಿನೊಳಗೆ ಕಲಸಿ ಒನ್ ಅವರ್ ಬಿಟ್ಟರೆ ಸಾಕು. ಸೊ ಇವನ್ನೆಲ್ಲ ಹಾಕಿ ಮಿಕ್ಸ್ ಮಾಡೋದ್ರೊಳಗೆ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೆ. ಸೊ ಅಷ್ಟರಲ್ಲಿ ಎಣ್ಣೆನೂ ಕಾದಿತ್ತು. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಕೈಗೆ ಸ್ವಲ್ಪ ನೀರನ್ನ ಹೆದ್ಕೊಂಡು ಕೈಯಲ್ಲೇ ತೆಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಎಣ್ಣೆಗೆ ಬಿಡಬೇಕು. ಸೊ ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಸೊ ಅದು ಎಣ್ಣೆಗೆ ಹಾಕಿದ ತಕ್ಷಣ ಸ್ವಲ್ಪ ದಪ್ಪ ಆಗ್ತವೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕಬೇಕು.
ಇದಕ್ಕೆ ಹಿಟ್ಟಿಗೆ ಒಂದು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡಿದ್ರೆ ಇದ್ರ ಟೇಸ್ಟ್ ಇನ್ನೂ ಚೆನ್ನಾಗಿರೋದು, ಬಟ್ ಅದು ಗೊತ್ತಾಗಲಿಲ್ಲ. ಸೊ ನೆಕ್ಸ್ಟ್ ಮಾಡುವಾಗ ಇದರೊಳಗೆ ಒಂದು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ ಎಷ್ಟು ಚಿಕ್ಕ ಚಿಕ್ಕದಾಗಿ ಬಜ್ಜಿನ ಯಾವ ರೀತಿ ಬಿಡ್ತೀವಿ ಬೋಂಡಾನ ಅದೇ ರೀತಿ ಬಿಡ್ತಾಯಿದ್ದೀನಿ. ಅದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆದ ತಕ್ಷಣವೇ ಎಷ್ಟು ದಪ್ಪ ಆಗುತ್ತೆ ಅಂತ ತುಂಬ ಚೆನ್ನಾಗಿಯೇ ಬಂತು. ಇದನ್ನು ಗೋಲಿ ಬಜ್ಜಿ, ಮೈಸೂರು ಬಜ್ಜಿ ಅಂತಾರೆ, ಮಂಗಳೂರು ಬಜ್ಜಿ ಅಂತಲೂ ಸಹಿತ ಹೇಳ್ತಾರೆ. ಸೊ ಇದಕ್ಕೆ ಕಾಯಿ ಚಟ್ನಿ ಅಥವಾ ಟೊಮೊಟೊ ಸಾಸ್ ಜೊತೆಗೆ ತು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ನಾನು ಇದಕ್ಕೆ ಕಾಯಿ ಚಟ್ನಿನ ಮಾಡಿದ್ದೆ. ಸ್ಟವ್ನ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೆ ಇವನ್ನ ಬೇಯಿಸ್ಕೋಬೇಕು. ಇವಾಗಂತೂ ಸಿಕ್ಕಾಪಟ್ಟೆ ಚಳಿ ಇರೋದ್ರಿಂದ ಮಾಡಿಕೊಂಡು ತಿಂದ್ರಂತೂ ಸೂಪರಾಗಿರುತ್ತೆ. ಸಂಜೆ ಈವ್ನಿಂಗ್ ಸ್ನ್ಯಾಕ್ಸಿಗಂತೂ ಸೂಪರ್ ಅಂತಲೇ ಹೇಳ್ಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಮನೇಲೂ ಅಷ್ಟೇ ಎಲ್ರಿಗೂ ತುಂಬಾ ಇಷ್ಟ ಆಯಿತು. ಸೊ ಖಂಡಿತವಾಗಿ ಎಲ್ಲರೂ ಟ್ರೈ ಮಾಡ್ಬೋದು, ತುಂಬ ಈಸಿಯಾಗಿಯೇ ಮಾಡ್ಕೋಬೋದು. ಮನೇಲಿರೋವಂಥ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಮಾಡೋ ಅಂಥದ್ದಾಗಿರೋದ್ರಿಂದ ಎಲ್ಲರೂ ಟ್ರೈ ಮಾಡ್ಬೋದು. ಖಂಡಿತವಾಗಿ ಎಲ್ಲರೂ ಟ್ರೈ ಮಾಡಿ. ಹಾಗೆಯೇ ಮಾರ್ನಿಂಗ್ ಟಿಫನ್ಗೆ ಸೌತೆಕಾಯಿ ಇತ್ತು. ಸೊ ಸೌತೆಕಾಯಿದು ರೊಟ್ಟಿ ಮಾಡೋಣ ಅಂದ್ಕೊಂಡೆ. ಅದಕ್ಕೆ ರೊಟ್ಟಿಗೆ ಕಾಂಬಿನೇಷನ್ ಆಗಿ ಕ್ಯಾಪ್ಸಿಕಮ್ ಚಟ್ನಿನ ಮಾಡ್ತಾಯಿದ್ದೀನಿ. ಮೊ ಚಟ್ನಿ ಮಾಡೋದಕ್ಕೆ ಕ್ಯಾಪ್ಸಿಕಮ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಕ್ಯಾಪ್ಸಿಕಮ್ನ ಫ್ರೈ ಮಾಡಿ ಮಿಕ್ಸಿ ಮಾಡ್ಕೋಬೇಕು. ಸೊ ಹಾಗಾಗಿ ಸ್ವಲ್ಪ ಕ ಚಿಕ್ಕ ಚಿಕ್ಕದಾಗಿಯೇ ಕಟ್ ಮಾಡಿಕೊಂಡು, ಹಾಗೆಯೇ ಕ್ಯಾಪ್ಸಿಕಮ್ ಖಾರ ಇರಲ್ವಲ್ವ, ಸೊ ಖಾರಕ್ಕೆ ಅಂದ್ಬಿಟ್ಟು ಒಂದು ನಾಲ್ಕೈದು ಹಸಿರು ಮೆಣಸಿನ್ಕಾಯಿನೂ ತೊಗೊಂಡಿದ್ದೀನಿ. ಸೊ ನಾ ಹಸಿರು ಮೆಣಸಿನ್ಕಾಯಿನೂ ಅಷ್ಟೇ ಮಧ್ಯಕ್ಕೆ ಕಟ್ ಮಾಡಿಕೊಂಡೆ, ಫ್ರೈ ಮಾಡೋದಕ್ಕೆ ಮತ್ತು ಮಿಕ್ಸಿ ಮಾಡೋದಕ್ಕೆಲ್ಲ ಚೆನ್ನಾಗಾಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆಯೇ ಒಂದು ಟೊಮೊಟೊನ ತೊಗೊಂಡಿದ್ದೀನಿ. ಟೊಮೊಟೊನೂ ಅಷ್ಟೇ ನಾಲ್ಕು ಪೀಸ್ ಮಾಡಿಕೊಂಡು ಮೊದಲಿಗೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಇವನ್ನೆಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು. ಸೌತೆಕಾಯಿ ರೊಟ್ಟಿ ಮತ್ತು ಮಸಾಲ ರೊಟ್ಟಿಗಳನ್ನೆಲ್ಲ ಮಾಡ್ತೀವಲ್ವ, ಸೊ ಅದಕ್ಕೆಲ್ಲ ಈ ಕ್ಯಾಪ್ಸಿಕಮ್ ಚಟ್ನಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಸೊ ಇದು ಪಲ್ಯ ಥರ ಅಲ್ಲ, ಚಟ್ನಿ ಥರ ಇರುತ್ತೆ. ಸೊ ಆ ಥರದ ತಿಂಡಿಗಳನ್ನ ರೊಟ್ಟಿಗಳನ್ನ ಮಾಡಿಕೊಂಡ್ರೆ ಅದಕ್ಕೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ ಇದು. ಇದ್ರ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಖಂಡಿತವಾಗಿ ಎಲ್ಲರೂ ಟ್ರೈ ಮಾಡಬಹುದು. ಸೊ ಇದನ್ನೆಲ್ಲ ಹಸಿ ವಾಸನೆ ಹೋಗೋ ತನಕ ಒಂದು ಹತ್ತು ನಿಮಿಷ ಫ್ರೈ ಮಾಡಿಕೊಂಡು ಅದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಅಷ್ಟರಲ್ಲಿ ಒಗ್ಗರಣೆಗೆ ಅಂತಂದ್ಬಿಟ್ಟು ಎರಡು ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ಈ ಚಟ್ನಿನ ಮಾಡೋದಕ್ಕೆ ತುಂಬ ಟೈಮು ಬೇಕಾಗಿಲ್ಲ, ತುಂಬ ಇಂಗ್ರೀಡಿಯೆಂಟ್ಸು ಬೇಕಾಗಲ್ಲ. ಕ್ಯಾಪ್ಸಿಕಮ್ ಇದ್ದಾಗ ಟ್ರೈ ಮಾಡಬಹುದು, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಅಷ್ಟರಲ್ಲಿ ಫ್ರೈ ಮಾಡಿರೋದು ಎಲ್ಲ ತಣ್ಣಗಾಗಿತ್ತು. ಸೊ ಅದನ್ನೆಲ್ಲ ಸೇರಿಸಿ ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ.
ಸೊ ಫ್ರೈ ಆಗಿರೋದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಹಾಗೆಯೇ ಒಂದು ಬಟ್ಲಿನಷ್ಟು ಕಾಯಿನೂ ತುರಿದಿಟ್ಕೊಂಡಿದ್ದೆ. ಸೊ ಅದು ಒಂದು ಬಟ್ಲಿನಷ್ಟು ಕಾಯಿನ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಕಡಲೆನ ಹಾಕ್ಕೋತಾ ಇದ್ದೀನಿ. ಸೊ ಇಷ್ಟನ್ನೆಲ್ಲ ಹಾಕಿ ಮಿಕ್ಸಿ ಮಾಡಿ ಸ್ವಲ್ಪ ದಪ್ಪ ದಪ್ಪನಾಗೆ ಮಿಕ್ಸಿ ಮಾಡ್ಕೋಬೇಕು, ತುಂಬ ಸಣ್ಣಕ್ಕೇನು ಮಿಕ್ಸಿ ಮಾಡ್ಕೊಳ್ಳೋದು ಬೇಡ. ಮತ್ತು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆನ ಕಾಯೋದಕ್ಕಿಟ್ಟು ಎಣ್ಣೆ ಕಾದ ನಂತರ ಸಾಸಿವೆಯನ್ನು ಹಾಕಿ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಸೊ ಈರುಳ್ಳಿ ಕರಿಬೇವಿನ ಸೊಪ್ಪು ಸ್ವಲ್ಪ ಫ್ರೈ ಆದಮೇಲೆ ಮಿಕ್ಸಿ ಮಾಡಿಟ್ಟಿರೋವಂಥದ್ದನ್ನು ಹಾಕ್ಕೋಬೇಕು. ಸೊ ತುಂಬಾ ಗಟ್ಟಿ ಅನಿಸಿದ್ರೆ ಮಿಕ್ಸಿ ಜಾರನ್ನ ತೊಳೆದ್ಬಿಟ್ಟು ನಮಗೆ ಚಟ್ನಿ ಯಾವ ಹದಕ್ಕೆ ಬೇಕೋ ಅಷ್ಟು ಹದಕ್ಕೆ ನೀರನ್ನ ಹಾಕಿ ಕುದಿಸ್ಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಕುದಿಸ್ತಾ ಇದ್ದೀನಿ. ನೋಡಿ, ತುಂಬಾ ಚೆನ್ನಾಗಿರುವಂಥ ಟೇಸ್ಟಿಯಾಗಿರುವಂಥ ಕ್ಯಾಪ್ಸಿಕಮ್ ಚಟ್ನಿ ರೆಡಿ ಆಯಿತು. ಸೊ ನಾನೀಗ ರೊಟ್ಟಿ ಮಾಡೋದಕ್ಕೆ ಒಂದು ಸೌತೆಕಾಯಿನ ತೊಗೊಂಡಿದ್ದೀನಿ. ಬರೀ ಸೌತೆಕಾಯ್ದು ರೊಟ್ಟಿನ ಬೇಕಾದರೂ ಮಾಡ್ಕೋಬೋದು. ಸೊ ಕ್ಯಾರೆಟು ಇತ್ತು, ಸೊ ಕ್ಯಾರೆಟು ಮತ್ತು ಒಂದು ಹಸಿರು ಮೆಣಸಿನ್ಕಾಯಿನೂ ತೊಗೊಂಡಿದ್ದೀನಿ. ಮೊದಲಿಗೆ ಸೌತೆಕಾಯಿನ ತುರ್ಕೋತಾ ಇದ್ದೀನಿ. ಬೇಕಂದರೆ ಮೇಲ್ಗಡೆ ಸಿಪ್ಪೆನ ತೆಗೆದ್ಬಿಟ್ಟು ಬೇಕಾದರೂ ತುರ್ಕೋಬಹುದು. ಬಟ್ ಸೌತೆಕಾಯಿ ಏನು ಎಳೆದಿತ್ತು, ಹಾಗಾಗಿ ಸಿಪ್ಪೆನೂ ಸೇರಿಸಿನೇ ತುರ್ಕೋತಾ ಇದ್ದೀನಿ. ಸೌತೆಕಾಯಿ ರೊಟ್ಟಿ ಅಂತೂ ತುಂಬಾ ಚೆನ್ನಾಗಿತ್ತು. ಅದ್ರ ಫ್ಲೇವರ್ ಎಷ್ಟು ಚೆನ್ನಾಗಿತ್ತು ಅಂದರೆ ಆ ಡೇ ಫುಲ್ ಮನೆಯೆಲ್ಲ ಅದೇ ಸ್ಮೆಲ್ ಬರ್ತಿತ್ತು, ಅಷ್ಟು ಚೆನ್ನಾಗಿ ಬಂದಿತ್ತು. ಸೊ ಸೌತೆಕಾಯಿನ ತುರ್ಕೊಂಡ್ಮೇಲೆ ಕ್ಯಾರೆಟ್ನು ತುರ್ಕೋತಾ ಇದ್ದೀನಿ. ಹಾಗೆ ಹಸಿರು ಮೆಣಸಿನ್ಕಾಯಿನೂ ಇದರಲ್ಲೇ ತುರ್ಕೊಂಡೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋದ್ಕಿಂತ ಇದರಲ್ಲೇ ತುರ್ಕೊಂಡ್ರೆ ಚೆನ್ನಾಗಿ ಚಿಕ್ಕದಾಗಿ ಆಗುತ್ತೆ, ಸಿಗಲ್ಲ ಅಂತ ಅಂದ್ಬಿಟ್ಟು ಬಾಯಿಗೆಲ್ಲ ಅಂದ್ಬಿಟ್ಟು. ಸೊ ಇದನ್ನೆಲ್ಲ ತುರಿದು ಹಾಕಿದ್ಮೇಲೆ ಒಂದು ಬಟ್ಲಿನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ. ಮತ್ತು ಅದೇ ಬಟ್ಲಿನಲ್ಲಿ ಒಂದು ಬಟ್ಲಿನಷ್ಟು ರವೆನ ಹಾಕ್ಕೋತಾ ಇದ್ದೀನಿ. ಬೆಂಗಳೂರು ರವೆ ಅಂತಾರಲ್ಲ, ಸೊ ಅದನ್ನು ಒಂದು ಬಟ್ಲಿನಷ್ಟು ಹಾಕ್ಕೋತಾ ಇದ್ದೀನಿ. ಎರಡನ್ನು ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ರೊಟ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಕಲಸ್ಕೋಬೇಕು. ಸೊ ಇದನ್ನು ಕಲಸಿ ಇಟ್ಟು ಇದು ಮಾಡೋಂಗಿಲ್ಲ, ಅವಾಗ ಕಲಿಸ್ಬಿಟ್ಟು ಅವಾಗೇ ರೊಟ್ಟಿ ಮಾಡ್ಕೋಬೇಕು. ಸೊ ಹಾಗಾಗಿನೇ ನಾನು ಮೊದಲು ಚಟ್ನಿನ ರೆಡಿ ಮಾಡಿಕೊಂಡು ರೊಟ್ಟಿನ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕಾಯಿನ ತುರಿದು ಹಾಕ್ಕೊಂಡೆ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಈ ರೀತಿ ಕಲಸ್ಕೋಬೇಕು. ನೀರೇನು ಹಾಕ್ಕೊಳ್ಳೋಂಗಿಲ್ಲ, ಸೌತೆಕಾಯಿ ಎಲ್ಲ ನೀರಿನ ಅಂಶ ಇರುತ್ತಲ್ವ, ಸೊ ಅದು ರೊಟ್ಟಿಗೆ ಎಷ್ಟು ಬೇಕೋ ಅಷ್ಟು ನೀರು ಅದರಲ್ಲೇ ನೆಂದ್ಕೊಂಡ್ಬಿಡುತ್ತೆ ಹಿಟ್ಟು. ಹಿಟ್ಟನ್ನು ನೆನೆಸಿ ತುಂಬ ಹೊತ್ತು ಬಿಡಲೂಬಾರ್ದು, ಅವಾಗೇ ರೆಡಿ ಮಾಡಿಬಿಟ್ಟು ಅವಾಗಲೇ ರೊಟ್ಟಿನ ತಟ್ಕೋಬೇಕು.
ಸೊ ರೊಟ್ಟಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ತರಕಾರಿಗಳನ್ನ ಹಸಿಯಾಗಿ ತಿನ್ನಬೇಕು ಅಂತಾರೆ, ಮತ್ತು ಜಾಸ್ತಿ ಎಲ್ಲ ಬೇಯಿಸ್ದಂಗೆ ಅಂತ. ಸೊ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಹೆಲ್ತಿನೂ ಕೂಡ. ಇವಾಗಂತೂ ಸಿಕ್ಕಾಪಟ್ಟೆ ಚಳಿ ಇರುತ್ತಲ್ವ, ಸೊ ಸೌತೆಕಾಯಿ ಎಲ್ಲ ತಿನ್ಬೇಕು ಅನಿಸಲ್ಲ. ಬಟ್ ಈ ರೀತಿ ರೊಟ್ಟಿ ಈ ರೀತಿ ಏನಾದರೂ ಮಾಡ್ಕೊಂಡು ತಿಂದರೆ ಸೌತೆಕಾಯಿ ತಿಂದಂಗೂ ಅನಿಸುತ್ತೆ, ಹೆಲ್ತಿನೂ ಇರುತ್ತೆ. ಸೊ ಮತ್ತು ಒಂದು ಕವರ್ಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಬಿಟ್ಟು ಇದನ್ನು ಹಾಕ್ಕೊಂಡು ಕೈಯಲ್ಲೇ ತಟ್ತಾ ಇದ್ದೀನಿ. ತುಂಬಾ ತೆಳುವಾಗಿ ತಟ್ಟಬಾರ್ದು, ಸೊ ಮೀಡಿಯಮಾಗಿ ನೋಡಿ ತಟ್ಬಿಟ್ಟು ಈ ರೀತಿ ಪೇಪರ್ನ ಹಾಕಿ ತವಾಗೆ ಎಣ್ಣೆನ ಹಚ್ಚಿ ಈ ರೀತಿ ನಿಧಾನಕ್ಕೆ ತೆಗಿಬೇಕು. ಸೊ ಪೇಪರ್ ಹಾಕಿ ತೆಗಿಯೋದೇ ಒಂದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಸೊ ನಿಧಾನಕ್ಕೆ ನೋಡಿ ತೆಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ತುಂಬ ಕಷ್ಟ ಅಂತ ಏನು ಅನ್ನಿಸ್ಲಿಲ್ಲ, ನೀಟಾಗಿಯೇ ಬಂತು. ಪೇಪರ್ಗೆ ನೀಟಾಗಿ ಎಣ್ಣೆನ ಹಚ್ಚಬೇಕಷ್ಟೆ. ಸೊ ಒಂದು ಸೈಡ್ ಬೆಂದಾದಮೇಲೆ ಅದ್ರ ಮೇಲ್ಗಡೆ ಎಣ್ಣೆನ ಹಾಕ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಸೊ ಇದಕ್ಕೂ ಅಷ್ಟೇ ಕಡಿಮೆ ಫ್ಲೇಮ್ನಲ್ಲಿ ಬೇಯಿಸ್ಕೋಬೇಕು, ಏಕೆಂದರೆ ಒಳಗಡೆ ಎಲ್ಲ ನೀಟಾಗಿ ಬೇಯಬೇಕು ಅಂದ್ಬಿಟ್ಟು. ಆಮೇಲೆ ರೊಟ್ಟಿ ಸ್ವಲ್ಪ ದಪ್ಪನೂ ಇರುತ್ತಲ್ವ, ಸೊ ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂದ್ಬಿಟ್ಟು ರೊಟ್ಟಿ. ನಿಜವಾಗ್ಲೂ ಟೇಸ್ಟು ಅಷ್ಟೇ ಚೆನ್ನಾಗಿತ್ತು, ಅದ್ರ ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. ಅದು ಕ್ಯಾಪ್ಸಿಕಮ್ ಚಟ್ನಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಖಂಡಿತವಾಗಿಯೂ ನಾನು ಮಾಡಿರೋಂಥ ಮೂರು ರೆಸಿಪಿನೂ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂದ್ಕೋತೀನಿ. ಖಂಡಿತವಾಗಿ ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.